ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಕಳೆದ ಬಾರಿ ನಾನು ಅರಿಶಿಣದ ಗೆಡ್ಡೆಯನ್ನು ನೆಟ್ಟಿದ್ದೆ. ಅದರಲ್ಲಿ ಬಂದಿರುವಂಥ ಅರಿಶಿಣದ ಗೆಡ್ಡೆಗಳಲ್ಲಿ ಕೆಲವೊಂದನ್ನು ಎತ್ತಿಟ್ಟಿದ್ದೆ. ಅದರಲ್ಲಿ ಇವಾಗ ಚೆನ್ನಾಗಿ ಮೊಳಕೆ ಬಂದಿದೆ. ಈ ಮೊಳಕೆ ಬಂದಿರುವಂಥ ಅರಿಶಿಣದ ಗೆಡ್ಡೆಯನ್ನು ನಮ್ಮ ಮನೆ ಮುಂದೆ ಈ ರೀತಿ ಗಿಡಗಳನ್ನ ಹಾಕೋದಕ್ಕೆ ಅಂತ ಒಂದು ಪಾರ್ಟಿಷನ್ ಮಾಡಿಸಿದ್ದೀವಿ. ಇಲ್ಲಿ ನೆಡೋಣ ಅಂದ್ಕೊಂಡಿದ್ದೀನಿ. ಪಾಟಲ್ಲಿ ಯಾಕೆ ಈ ಸಲ ನೆಡ್ತಾ ಇಲ್ಲ ಅಂತಂದರೆ, ಪಾಟಲ್ಲಿ ಹಾಕಿದ್ರೆ ಒಂದು ವರ್ಷ ಇಡೀ ಪೂರ್ತಿ ಬೇರೆ ಏನು ಗಿಡನ ಪಾಟಲ್ಲಿ ಹಾಕೋದಕ್ಕಾಗಲ್ಲ. ಬೇರೆ ತರಕಾರಿಗಳಾದರೆ ತೆಗೆದು ಬೇರೆದನ್ನು ಹಾಕ್ಬೋದು, ಆದರೆ ಅರಿಶಿನ ಒಂದು ವರ್ಷಗಳ ಕಾಲ ಕಾಯಬೇಕಾಗತ್ತೆ ನಾವು ಅರಿಶಿನ ಬರೋವರೆಗೂ. ಅದಕ್ಕೋಸ್ಕರ ಇಲ್ಲಿ ಮುಂದೆ ಹಾಕಿಬಿಟ್ರೆ ಅದು ಒಂಥರ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಅಂದರೆ ಶೋ ಪ್ಲ್ಯಾಂಟ್ಸ್ ಥರನೂ ಕೂಡ ಕಾಣಿಸುತ್ತೆ. ಜೊತೆಗೆ ಒಂದು ವರ್ಷಕ್ಕೊಂದ್ಸಲ ಚೆನ್ನಾಗಿ ಹಾರ್ವೆಸ್ಟ್ ಮಾಡ್ಕೊಬೋದು, ಜಾಸ್ತಿನೂ ಕೂಡ ನಮಗೆ ಅರಿಶಿನ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮನೆ ಮುಂದೆ ಇಲ್ಲಿ ಪ್ಲ್ಯಾಂಟರ್ ಬಾಕ್ಸ್ ಏನು ಮಾಡಿಸಿದ್ದೀವಿ, ಇಲ್ಲಿ ನಾನು ಅರಿಶಿಣದ ಗೆಡ್ಡೆಗಳನ್ನ ನೆಡ್ತಾ ಇದ್ದೀನಿ. ಎಲ್ಲೆಲ್ಲಿ ಜಾಗ ಇರುತ್ತೋ ಅಲ್ಲಿ ನೆಟ್ಟಿದ್ದೀನಿ. ನೆಕ್ಸ್ಟ್ ಡೇ ನಾವು ಸ್ವಲ್ಪ ನರ್ಸರಿ ಬಂದಿದ್ದೀವಿ. ಕೆಲವೊಂದು ಪ್ಲ್ಯಾಂಟ್ಸ್ ಬೇಕಾಗಿತ್ತು, ಆ ಪ್ಲ್ಯಾಂಟ್ಸ್ನ ತೊಗೊಂಡೋಗೋಣ ಅಂತ. ಜೂನ್ ಐದನೇ ತಾರೀಕು ವಿಶ್ವ ಪರಿಸರ ದಿನ ಇರೋದ್ರಿಂದ ಇರೋದ್ರಿಂದ ಅವತ್ತು ಬರಬೇಕು ಅಂತ ಅಂದ್ಕೊಂಡೆ. ಬಟ್ ಅಲ್ಲಿಗೆ ಹೋಗೋದಕ್ಕಾಗಲಿಲ್ಲ, ಫ್ರೀ ಇರಲಿಲ್ಲ. ಅದಕ್ಕೋಸ್ಕರ ವಿಶ್ವ ಪರಿಸರ ದಿನ ಆದಮೇಲೆ ಒಂದು ವಾರ ಬಿಟ್ಕೊಂಡು ಇವಾಗ ನರ್ಸರಿಗೆ ಬಂದಿದ್ದೀವಿ. ನರ್ಸರಿಯಲ್ಲಿ ಮುಖ್ಯವಾಗಿ ನನಗೆ ಮಾವಿನ ಗಿಡ ತಗೋಬೇಕಾಗಿತ್ತು. ಹಾಗೆ ಒಂದು ಸಂಪಿಗೆ ಗಿಡ ನನ್ನ ಹತ್ರ ಇರಲಿಲ್ಲ. ಸಂಪಿಗೆ ಗಿಡ, ಮಾವಿನ ಗಿಡ ತೊಗೊಂಡೋಗೋಣ ಅಂತ ಬಂದೆ. ಅದರ ಜೊತೆ ಇನ್ನೂ ಸಾಕಷ್ಟು ದಾಸವಾಳ ಗಿಡಗಳನ್ನ ತೊಗೊಂಡೆ. ಈ ನಾಟಿ ದಾಸವಾಳ ತೊಗೊಂಡೆ. ಇದೊಂಥರ ತುಂಬ ಚೆನ್ನಾಗಿತ್ತು, ಡಿಫ್ರೆಂಟಾಗಿ. ಹಾಗಾಗಿ ಇನ್ನು ಮಲ್ಲಿಗೆ ಗಿಡ ಒಂದು ತೊಗೊಳ್ಬೇಕಾಗಿತ್ತು. ನನ್ನ ಹತ್ರ ಐದು ಸುತ್ತಿನ ಮಲ್ಲಿಗೆ ಇತ್ತು. ಆ ಐದು ಸುತ್ತಿನ ಮಲ್ಲಿಗೆ ಗಿಡದಲ್ಲಿ ಜಾಸ್ತಿ ಹೂಗಳು ಬಿಡೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಬಿಡುತ್ತೆ. ಒಂದೊಂದು ಇಡೋದಕ್ಕಾಗತ್ತೆ ಅಷ್ಟೇ, ಅದನ್ನು ಕಟ್ಟೋದಕ್ಕೆಲ್ಲ ಆಗಲ್ಲ. ಹಾಗಾಗಿ ಕಟ್ಟಬೇಕು ಅಂತಂದರೆ ನಮಗೆ ಜಾಸ್ತಿ ಹೂ ಬಿಡಬೇಕು, ಜೊತೆಗೆ ಹೂವಿನ ತೊಟ್ಟು ಉದ್ದವಾಗಿರಬೇಕು. ಅಂಥ ಮಲ್ಲಿಗೆ ಗಿಡನ ನೋಡಿ ತೊಗೊಂಡಾನ ಅಂತ ಅಂದ್ಬಿಟ್ಟು ದುಂಡು ಮಲ್ಲಿಗೆ ಗಿಡನ ಒಂದು ತೊಗೊಂಡೆ. ಹಾಗೆ ಬೇರೆ ಯಾವುದಾದ್ರೂ ಚೆನ್ನಾಗಿರೋ ಅಂತಹ ಇಂಡೋರ್ ಪ್ಲ್ಯಾಂಟ್ಸ್ ಬಂದಿದೆಯಾ ಅಂತ ನೋಡ್ತಾ ಇದ್ದೆ. ನಾರ್ಮಲಾಗಿ ನಮ್ಮ ಮನೆಯಲ್ಲಿರೋ ಅಂಥದ್ದೇ ಇತ್ತು ಎಲ್ಲವುದು ಕೂಡ. ಈ ಸಲ ಒಂದು ಮೂರ್ನಾಲ್ಕು ವೆರೈಟಿ ದಾಸವಾಳ ತೊಗೊಂಡು ಬಂದಿದ್ದೀನಿ. ದಾಸವಾಳದಲ್ಲಿ ಆದಷ್ಟು ಈ ಸಲ ನಾಟಿ ದಾಸವಾಳನೇ ತೊಗೊಂಡೆ. ಯಾಕಂದರೆ ನಾಟಿ ದಾಸವಾಳ ತೊಗೊಂಡ್ರೆ ಜಾಸ್ತಿ ಹೂಗಳು ಬಿಡುತ್ತೆ, ಹೈಬ್ರಿಡ್ ಥರ ವಾರಕ್ಕೊಂದು ಎರಡು ಸಿಗೋದಿಲ್ಲ. ಅದಕ್ಕೋಸ್ಕರ ಈ ಸಲ ನಾಟಿ ವೆರೈಟಿ ತೊಗೊಂಡಿದ್ದೀನಿ. ಗಿಡಗಳನ್ನೆಲ್ಲ ತೊಗೊಂಡು ಬಂದ ಮೇಲೆ ಒಂದು ವಾರ ಹದಿನೈದು ದಿವಸ ಬಿಟ್ಕೊಂಡು ಇವಾಗೆಲ್ಲ ರೀಪಾಟ್ ಮಾಡಿದ್ದೀನಿ. ಇದ್ರ ಈ ಅಂದರೆ ಈ ವಾಟರ್ ಕ್ಯಾನಲ್ಲಿ ನಾನು ಮಲ್ಲಿಗೆ ಗಿಡ ಹಾಕಿದ್ದೀನಿ. ಹಾಗೆ ಈ ದೊಡ್ಡ ಡ್ರಮ್ಮಲ್ಲಿ ಮಾವಿನ ಗಿಡನ ನೆಟ್ಟಿದ್ದೀನಿ. ಮಾವಿನ ಗಿಡ ಚೆನ್ನಾಗಿ ಹೊಂದ್ಕೊಂಡಿದೆ. ಹಾಗೆ ಅದರ ಪಕ್ಕ ಇನ್ನೊಂದು ಚಿಕ್ಕ ಡ್ರಮ್ ಕಾಣಿಸ್ತಾ ಇದೆಯಲ್ಲ, ಅದರಲ್ಲಿ ಸಂಪಿಗೆ ಮರನ ಹಾಕಿದ್ದೀನಿ, ಸಂಪಿಗೆ ಗಿಡ. ಇದರಲ್ಲಿ ಸಣ್ಣ ಮೊಗ್ಗುಗಳಿದೆ. ಹೂ ಬಿಟ್ಟಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನಗಂತೂ ತುಂಬಾ ಇಷ್ಟ ಸಂಪಿಗೆ ಗಿಡ. ಹಾಗಾಗಿ ಮೂರ್ನಾಲ್ಕು ಸಲ ಹೋಗಿ ಜಾಸ್ತಿ ರೇಟ್ ಹೇಳಿದ್ರು ಅಂತ ಈ ಸಲ ಬಿಡದೆ ತೊಗೊಂಡು ಬಂದಿದ್ದೀನಿ. ಹಾಗೆ ಹೊಸ್ದಾಗಿ ನಾವು ಗಿಡ ನೆಟ್ಟಿದ್ದೀವಲ್ಲ, ಅದರ ಬುಡದಲ್ಲಿ ಬೇಕಾಗೋ ಅಂಥ ಸೊಪ್ಪುಗಳನ್ನ ನಾನು ಸೀಡ್ಸ್ ಎಲ್ಲ ಹಾಕಿದ್ದೀನಿ, ಸೊಪ್ಪಿನ ಸೀಡ್ಸು, ಅಂದರೆ ಸೊಪ್ಪಿನ ಬೀಜಗಳನ್ನ ಹಾಕಿದ್ದೀನಿ. ಹೊಸ್ದಾಗಿ ನಾವು ಮಣ್ಣನ್ನು ಹಾಕಿರ್ತೀವಲ್ಲ ಗಿಡಕ್ಕೆ, ಅದು ಮಣ್ಣು ತುಂಬ ಲೂಸಾಗಿರುತ್ತೆ, ಸೊಪ್ಪೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಸೊಪ್ಪಿನ ಬೀಜ ಹಾಕಿದ್ದೀನಿ. ಜೊತೆಗೆ ಮೂಲಂಗಿ ಬೀಜನೂ ಕೂಡ ಹಾಕಿದ್ದೀನಿ. ಎಲ್ಲದೂ ಕೂಡ ಚೆನ್ನಾಗಿ ಮೊಳಕೆ ಬಂದಿದೆ, ನೋಡಬೇಕು. ಹಾರ್ವೆಸ್ಟ್ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೋಡಿದ್ರಲ್ವಾ ಇವತ್ತಿನ ಬ್ಲಾಗಲ್ಲಿ nursery visit ಹಾಗೆ ಅರಿಶಿಣದ ಗೆಡ್ಡೆಗಳನ್ನ ನೆಟ್ಟಿರೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು gardening ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಗಿಡ ಮರ ಬೆಳೆಸಿ, ಪ್ರಕೃತಿಯನ್ನು ಉಳಿಸಿ. Happy gardening.